ಇವತ್ತು ಸಚಿವರನ್ನ ಮೀಟ್ ಆದ್ರ ಅಣ್ಣ ನೀವು?
ನಾನು ಇವತ್ತು ಸಚಿವರನ್ನ ಮೀಟಾಗಿ, ಈ ಹಿಂದೆನೇ ಪರಿಚಯ ಇತ್ತು, ಮೀಟ್ ಆದೆ, ಚೆನ್ನಾಗಿ ಮಾತಾಡ್ಸಿರು. ಒಬ್ಬ ಸಿಂಪಲ್ ಮನುಷ್ಯರು, ಸಚಿವ ಅನ್ನೋದೇನು ದೊಡ್ಡಸ್ತಿಕೆ ಏನಿಲ್ಲ ಅವರಲ್ಲಿ, ಚೆನ್ನಾಗಿ ಮಾತಾಡ್ತಾರೆ. ಹಿಂದೆನೂ ನನ್ನ ಹತ್ರ ಮಾತಾಡಿದ್ರು. ಇವತ್ತು ನಾನು ಹೋಗಿ ಒಂದು ಮನವಿ ಸಲ್ಲಿಸಿದೆ. ಒಂದು ಮನವಿ ಏನಂದರೆ, ಅರ್ಜುನನ ಏನು ಮೂಳೆಗಳು, ತಲೆ ಎಲ್ಲ ಇದೆ, ಎಲ್ಲವನ್ನೂ ತಗೊಂಡೋಗಿ ಒಂದು ಬೆಂಗಳೂರಿನ ಅರಣ್ಯ ಭವನ, ಇಲ್ಲ ಎರಡನೇದು ಮೈಸೂರಿನ ಅರಮನೆ ಹತ್ರ ಇದನ್ನ ಸ್ಕೆಲ್ಟನ್ ಅಸ್ಥಿಪಂಜರವನ್ನು ಅಲ್ಲಿ ಸೇರಿಸಿ ಅದನ್ನ ಅಲ್ಲಿ ಇಟ್ಟರೆ ಅಲ್ಲಿ ಸಾವಿರಾರು ಜನ ಬಂದು ನೋಡ್ತಾರೆ. ಅಷ್ಟೇ ಅಲ್ಲ, ಇಲ್ಲಿ ಮಣ್ಣಲ್ಲಿ ಮಣ್ಣಾಗಿ ಅರ್ಜುನ ಹೋಗೋಕ್ಕಿಂತ ಅಲ್ಲಿದ್ದರೆ ನೂರಾರು ವರ್ಷ ಆ ಅರ್ಜುನನ ಕಳೆಬರನ್ನ ನೋಡ್ಬೋದು, ಅಸ್ಥಿಪಂಜರನ್ನು ನೋಡ್ಬೋದು. ಅದೊಂದು ಪ್ರವಾಸಿ ತಾಣನೂ ಆಗ್ತದೆ. ಅರ್ಜುನನ ಈ ದುರಂತ ಸಾವಿಗೆ ಒಂದು ನ್ಯಾಯ ಕೊಟ್ಟಂಗೂ ಆಗ್ತದೆ. ಆ ಮನವಿನೂ ಕೊಟ್ಟೆ. ಜೊತೆಗೆ ಆ ಹೇಗೆ ಅಂತ ಸ್ಕೆಲ್ಟನ್ ಹೇಗಿರ್ತದೆ ಅನ್ನೋದೊಂದು ಫೋಟೋನು ಕೊಟ್ಟೆ. ಜೊತೆಗೆ ಮತ್ತೊಂದು ಮನವಿ ಕೊಟ್ಟೆ. ಅದೇನೆಂದರೆ, ಪ್ರತಿ ಒಬ್ಬ ಪರಿಸರ ಪರಿಸರ ಇಲ್ಲ ಪಶ್ಚಿಮ ಘಟ್ಟಗಳ ಬಗ್ಗೆ ಯೋಚಿಸಬೇಕಾದಂಥ ಕಾಲ ಈಗ ಬಂದಿದೆ. ಯಾಕೆ ಅಂದರೆ ಇಡೀ ಪಶ್ಚಿಮ ಘಟ್ಟಗಳು ಏನಿದೆ ಅವು ದಕ್ಷಿಣ ಭಾರತದ ನೀರಿನ ಟ್ಯಾಂಕ್ ಇದ್ದಂಗೆ. ಅಂದರೆ ಏನು ಪಶ್ಚಿಮ ಘಟ್ಟ ಗುಜರಾತಿನ ತಪತಿ ನದಿಯಿಂದ ಶುರು, ಇಲ್ಲ ಕಚ್ ಪ್ರದೇಶದಿಂದ ಶುರುವಾಗಿದ್ದು ಕನ್ಯಾಕುಮಾರಿಯವರೆಗೂ ಪಶ್ಚಿಮ ಘಟ್ಟದ ಬೆಟ್ಟಗಳು, ಕಾಡುಗಳು ಹರಡಿವೆ. ಇದು ದಕ್ಷಿಣ ಭಾರತದ ನೀರಿನ ಟ್ಯಾಂಕ್ ಅಂತ ಹೇಳ್ಬೋದು. ಉತ್ತರ ಭಾರತದಲ್ಲಿ ಹೇಗೆ ಹಿಮಾಲಯ ಪರ್ವತಗಳು, ಹಾಗೆ ದಕ್ಷಿಣ ಭಾರತದಲ್ಲಿ ಪಶ್ಚಿಮ ಘಟ್ಟಗಳು. ಈ ಪಶ್ಚಿಮ ಘಟ್ಟಗಳಿಗೆ ಈಗ ಬೆಂಗಳೂರಿಂದ ಸುತ್ತಮುತ್ತ ಏನೂ ಗೊತ್ತಿಲ್ಲದ ಕೆಲವು ಮೂರ್ಖರು ಹುಡುಗಿಯರನ್ನ ಜೊತೆಗೆ ಈ ಕರ್ಕೊಂಡು ಬಂದು ಅಲ್ಲಿ ಮೋಜು ಮಸ್ತಿ ಮಾಡ್ತಾಯಿದ್ದಾರೆ. ಆ ಬಿಯರ್ ಬಾಟ್ಲ್ಗಳನ್ನೆಲ್ಲ ಒಡೆದು ಹಾಕ್ತಾ ಇದ್ದಾರೆ, ಪ್ಲಾಸ್ಟಿಕ್ಗಳನ್ನೆಲ್ಲ ಎಸಿತಾ ಇದ್ದಾರೆ. ಎಲ್ಲ ನದಿಗಳ ಮೂಲ, ದಕ್ಷಿಣ ಭಾರತದ ಎಲ್ಲ ನದಿಗಳ ಮೂಲ ಪಶ್ಚಿಮ ಘಟ್ಟ ಆಗಿರೋದ್ರಿಂದ ಇಡೀ ನದಿ ಮೂಲಗಳನ್ನು, ನೀರಿನ ಮೂಲಗಳನ್ನು ಕಲುಷಿತಗೊಳಿಸ್ತಾ ಇದ್ದಾರೆ. ಅದನ್ನ ತಡಿಬೇಕು. ಯಾವುದೇ ಕಾರಣದೊಂದು ಚಾರಣ ಅನ್ನೋದನ್ನ ಯಾರನ್ನೂ ಪಶ್ಚಿಮ ಘಟ್ಟಗಳಿಗೆ ಅರಣ್ಯ ಇಲಾಖೆಯವರು ಅಲ್ಲಿಗೆ ಪರ್ಮಿಷನ್ ಕೊಡಬಾರ್ದು ಅಂತ ಹೇಳಿ ಒಂದು ಮನವಿ ಕೊಟ್ಟಿದ್ದೀನಿ. ಅದು ಈಗ ಮತ್ತೆ ನಾವು ಅವ್ರನ್ನ ಮೀಟಾಗಿ ಈ ಮನವಿನ ಕೊಟ್ಟು ಯಾರೂ ಪಶ್ಚಿಮ ಘಟ್ಟದೊಳಗೆ ಯಾರೂ ಎಂಟ್ರ್ ಆಗಬಾರ್ದು ಅಂತ ಹೇಳಿ ಅದು ಅರಣ್ಯ ಇಲಾಖೆಯವರು ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನಾವೊಂದು ಮನವಿಯೆಲ್ಲ ಕೊಟ್ಟು ಬಂದಿದ್ದೀವಿ.